ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಸರಿಗಮಪ ಸೀಸನ್ 21ಕ್ಕೆ ತೆರೆ ಬಿದ್ದಿದೆ. ಸುಮಾರು 6-7 ತಿಂಗಳಿಂದ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಸಿಂಗಿಂಗ್ ಶೋ ಮುಕ್ತಾಯ ಕಂಡಿದೆ. ಹತ್ತಾರು ಸುತ್ತುಗಳು, ದೊಡ್ಡ ದೊಡ್ಡ ಗಾಯಕರ ಮುಂದೆ ತಮ್ಮ ಪ್ರತಿಭೆ ತೋರಿಸಿದ್ದ ಸ್ಪರ್ಧಿಗಳು ಕೊನೆಗೂ ಕಪ್ ಎತ್ತಿ ಹಿಡಿದಿದ್ದಾರೆ. ಫಿನಾಲೆಗೆ ಬಂದಿದ್ದ 6 ಮಂದಿಯಲ್ಲಿ ಬೀದರ್ನ ಶಿವಾನಿ ಸ್ವಾಮಿ ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಇವರ ಜೊತೆಗೆ first runner up, second runner up ಅನ್ನು ಘೋಷಣೆ ಮಾಡಿದ್ದಾರೆ. ಫಿನಾಲೆಗೆ ಬಂದಿದ್ದ 6 ಮಂದಿಗೂ ಪ್ರೈಸ್ ಜೊತೆಗೆ ಲಕ್ಷ ಲಕ್ಷ ಹಣ ಸಿಕ್ಕಿದೆ. ಆದರೆ ಫಿನಾಲೆಯಲ್ಲೂ ಕೆಲವೊಬ್ಬರಿಗೆ ಮೋಸ ಮಾಡಿದ್ರ ಅನ್ನೋ ಚರ್ಚೆ ಶುರುವಾಗಿದೆ. ಅದರಲ್ಲೂ ಬಾಳು ಬೆಳಗುಂದಿಗೆ ಇಷ್ಟು ದೊಡ್ಡ ಮೊತ್ತದ ಹಣ ಕೊಟ್ಟಿದ್ದರ ಹಿಂದೆ ಟಿಆರ್ಪಿ ಆಟ ನಡೆದಿದೆಯಾ ಅನ್ನೋ ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಫಿನಾಲೆಗೆ ಬಂದಿದ್ದ 6 ಸ್ಪರ್ಧಿಗಳಲ್ಲಿ ಯಾರ್ಯಾರಿಗೆ ಎಷ್ಟು ಹಣ ಸಿಕ್ತು, ಬಾಳು ಬೆಳಗುಂದಿಗೆ ಕೊಟ್ಟ ಹಣ ಎಷ್ಟು, ದ್ಯಾಮೇಶ್ಗೆ ಮತ್ತೆ ಮೋಸ ಆಯ್ತಾ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕೆರೆ, ಸರಿಗಮಪ ಸೀಸನ್ 21ರ ವಿಜೇತರಾಗಿ ಶಿವಾನಿ ಸ್ವಾಮಿ ಹೊರಹೊಮ್ಮಿದ್ದಾರೆ. ಇವರ ಗಾಯನದ ಬಗ್ಗೆ ಯಾರೊಬ್ಬರೂ ಚಕಾರೆತ್ತುವಂತಿಲ್ಲ ಬಿಡಿ, ಅಷ್ಟು ಅದ್ಭುತವಾಗಿ ಹಾಡ್ತಾ ಇದ್ರು. ಅದರಲ್ಲೂ ದೇವರ ಹಾಡುಗಳು ಬಂತು ಅಂದ್ರೆ ಮುಗದೇ ಹೋಯ್ತು, ಭಗವಂತನೇ ದರಗಿಳಿತಾನೋ ಅನ್ನುವಂತೆ ಹಾಡು ಹಾಡ್ತಾ ಇದ್ರು. ಮೊದಲ ದಿನದಿಂದಲೂ ಜಡ್ಜಸ್ಗಳ ಮನಸ್ಸು ಗೆದ್ದಿದ್ದ ಶಿವಾನಿ ಕೊನೆಗೆ ತಾವೇ ವಿನ್ನರ್ ಪಟ್ಟ ಅಲಂಕರಿಸಿದ್ದಾರೆ. ಸೀಸನ್ 21ರ ವಿಜೇತೆಯಾಗಿರುವ ಶಿವಾನಿ ಸ್ವಾಮಿಗೆ ಹಲವು ಅಚ್ಚರಿಯ ಬಹುಮಾನಗಳು ಸಿಕ್ಕಿರೋದು ವಿಶೇಷ. ಸರಿಗಮಪ ಸೀಸನ್ 21ರ ವಿನ್ನರ್ ಅನ್ಸ್ಕೊಂಡಿರುವ ಶಿವಾನಿ ಸ್ವಾಮಿಗೆ 15 ಲಕ್ಷ ರೂಪಾಯಿ ಮೌಲ್ಯದ ಚಿನ್ನದ ನಾಣ್ಯ ಮತ್ತು ವೈಟ್ ಗೋಲ್ಡ್ ಕಡೆಯಿಂದ ಗಿಫ್ಟ್ ಹ್ಯಾಂಪರ್ ಸಿಕ್ಕಿದೆ. ಇದೆಲ್ಲದರ ಜೊತೆಗೆ ಬಹಳ ಮುಖ್ಯವಾದ ಸರಿಗಮಪ ವಿನ್ನಿಂಗ್ ಟ್ರೋಫಿಯನ್ನ ಶಿವಾನಿ ತಮ್ಮದಾಗಿಸಿಕೊಂಡಿದ್ದಾರೆ. ಇಷ್ಟೇ ಅಲ್ಲ, ಪರ್ಫಾರ್ಮರ್ ಆಫ್ the season ಪ್ರಶಸ್ತಿಯು ಶಿವಾನಿ ಸ್ವಾಮಿಗೆ ಸಂದಿದೆ. ಈ ಪ್ರೈಸ್ ಜೊತೆಗೆ ಮಾರುತಿ ಸುಜುಕಿ ಕಂಪನಿಯ ಸ್ವಿಫ್ಟ್ ಕಾರನ್ನ ಉಡುಗೊರೆಯಾಗಿ ನೀಡಲಾಗಿದೆ. 15 ಲಕ್ಷ ಹಣದ ಜೊತೆಗೆ 10ರಿಂದ 15 ಲಕ್ಷ ಮೊತ್ತದ ಕಾರನ್ನು ನೀಡಿದ್ದಾರೆ. ಅಲ್ಲಿಗೆ ಏನಿಲ್ಲ ಅಂದ್ರೂ 30 ಲಕ್ಷದ ಮೇಲೆ ಹಣ ಸಿಕ್ಕಂತಾಗಿದೆ. ಆತ್ಮೀಯರೇ, ಇನ್ನು ಮೊದಲ ರನ್ನರ್ ಅಪ್ ಆಗಿರುವ ಉಡುಪಿಯ ಆರಾಧ್ಯ ರಾವ್ಗೆ 10 ಲಕ್ಷ ರೂಪಾಯಿ ನಗದು ಬಹುಮಾನ ನೀಡಲಾಗಿದೆ. ಜೊತೆಗೆ ವೈಟ್ ಗೋಲ್ಡ್, ಸೈಕಲ್ ಪ್ಯೂರ್ ಅಗರಬತ್ತಿ ಮತ್ತು ಮಿಲೆಟ್ಸ್ ಕಡೆಯಿಂದ ಆರಾಧ್ಯಗೆ ಗಿಫ್ಟ್ ಹ್ಯಾಂಪರ್ ಕೂಡ ಲಭ್ಯ ಆಗಿದೆ. ನಗದು ಹಣದ ರೂಪದಲ್ಲಿ ಬೇರೇನೂ ಸಿಕ್ಕಿಲ್ಲ, 10 ಲಕ್ಷ ಮಾತ್ರ. ಇನ್ನು ಮೈಸೂರಿನ ರಶ್ಮಿ ಸೆಕೆಂಡ್ ರನ್ನರ್ ಅಪ್ ಆಗಿದ್ದು 5 ಲಕ್ಷ ರೂಪಾಯಿ ನಗದು ಬಹುಮಾನ ಸಿಕ್ಕಿದೆ. ಜೊತೆಗೆ ಸೈಕಲ್ ಪ್ಯೂರ್ ಅಗರಬತ್ತಿ ಮತ್ತು ಮಿಲೆಟ್ಸ್ ಕಡೆಯಿಂದ ಗಿಫ್ಟ್ ಹ್ಯಾಂಪರ್ ಕೂಡ ಸಿಕ್ಕಿದೆ. ವಿಶೇಷವಾಗಿ ಬಾಳು ಬೆಳಗುಂದಿಗೆ 5 ಲಕ್ಷ ರೂಪಾಯಿ ನೀಡಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿ ಬಾಳು ಬೆಳಗುಂದಿ ಬಂದಿರೋದೇ ಬಹುತೇಕರ ಅಚ್ಚರಿಗೆ ಕಾರಣ ಆಗಿತ್ತು. ನಿಜ ಹೇಳಬೇಕು ಅಂದ್ರೆ ಬಾಳು ಬೆಳಗುಂದಿಗಿಂತ ಅತ್ಯದ್ಭುತ ಗಾಯಕರಿದ್ರು. ಉತ್ತರ ಕರ್ನಾಟಕದ ಟಿಆರ್ಪಿಗಾಗಿ ಬಾಳು ಬೆಳಗುಂದಿಗೆ ಒಂದೊಳ್ಳೆ ಬಾಳ್ ಕೊಡೋ ಕೆಲಸ ಮಾಡಿದ್ರು. ಹಾಡುಗಾರಿಕೆಗೆ ಮಾತ್ರ ಚಾನ್ಸ್ ನೀಡೋದು ಅನ್ನೋದಾಗಿದ್ರೆ ಬಾಳು ಬೆಳಗುಂದಿ ಯಾವತ್ತೋ ಮನೆಗೆ ಹೋಗ್ತಾ ಇದ್ರು.
ಆದರೆ ಆಗಿದ್ದೇ ಬೇರೆ ಬಿಡಿ. ಬಾಳು ಬೆಳಗುಂದಿ ಫಿನಾಲೆಗೆ ಬಂದಿದ್ದೇ ದೊಡ್ಡ ಅಚ್ಚರಿ. ಅಂತಹದ್ರಲ್ಲಿ 4ನೇ ಸ್ಥಾನ ನೀಡಿ 5 ಲಕ್ಷ ಹಣವನ್ನು ನೀಡಿದ್ದಾರೆ. ಇನ್ನು 5ನೇ ಸ್ಥಾನದಲ್ಲಿದ್ದ ದ್ಯಾಮೇಶ್ಗೆ 3 ಲಕ್ಷ ರೂಪಾಯಿ ನೀಡಲಾಗಿದೆ. ಬಾಳು ಬೆಳಗುಂದಿ ಮತ್ತು ದ್ಯಾಮೇಶ್ಗೆ ಹೋಲಿಸಿಕೊಂಡ್ರೆ ದ್ಯಾಮೇಶನೇ ಅದೆಷ್ಟೋ ಉತ್ತಮವಾಗಿ ಹಾಡು ಹಾಡ್ತಾ ಇದ್ರು. ಈ ಕಾರ್ಯಕ್ರಮ ನೋಡ್ತಾ ಇದ್ದ ಅದೆಷ್ಟೋ ಮಂದಿ ಇದೇ ಮಾತು ಹೇಳಿದ್ರು. ಇನ್ನು ಕೊನೆ ಸ್ಪರ್ಧಿ ಅಮೋಘ ವರ್ಷಗೆ 1 ಲಕ್ಷ ರೂಪಾಯಿ ನಗದು ಬಹುಮಾನ ನೀಡಲಾಗಿದೆ. ಅಮೋಘ ವರ್ಷ ಕೂಡ ಫಿನಾಲೆಗೆ ಬಂದಿದ್ದು ದೊಡ್ಡ ಅಚ್ಚರಿಯೇ. ಲಹರಿ ಅಂತ ಅತ್ಯದ್ಭುತ ಗಾಯಕರನ್ನ ಹೊರಗಿಟ್ಟು ಇಂಥವರಿಗೆ ಫಿನಾಲೆಯಲ್ಲಿ ಮಣೆ ಹಾಕಿದ್ರು. ಆತ್ಮೀಯರೇ, ಈ ಬಾರಿಯ ಸರಿಗಮಪ ಫಿನಾಲೆ ಹತ್ತಾರು ವಿಶೇಷತೆಗಳಿಗೆ ಕಾರಣವಾಗಿದೆ. ಫಿನಾಲೆಗೆ ಬಂದಿದ್ದ 6 ಜನರಲ್ಲಿ ಟಾಪ್ 3 ಹಂತಕ್ಕೆ ಬಂದಿದ್ದು ಶಿವಾನಿ, ಆರಾಧ್ಯ ರಾವ್ ಮತ್ತು ರಶ್ಮಿ. ಈ ಮೂವರು ಮಹಿಳಾ ಸ್ಪರ್ಧಿಗಳೇ ಟಾಪ್ 3ಯಲ್ಲಿ ಸ್ಥಾನ ಪಡ್ಕೊಂಡಿದ್ದು ವಿಶೇಷ. ಇತ್ತೀಚಿನ ವರ್ಷಗಳಲ್ಲಿ ಟಾಪ್ 3ಯಲ್ಲಿ ಮಹಿಳಾ ಸ್ಪರ್ಧಿಗಳು ಬಂದಿದ್ದು ಇದೇ ಮೊದಲು. ಆತ್ಮೀಯರೇ, ಸರಿಗಮಪ ವಿನ್ನರ್ ಆಗಿರೋ ಶಿವಾನಿ ಬಗ್ಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು ಹಂಚ್ಕೊಳ್ಳೋದೇ ಹೋದರೆ ಈ ಸ್ಟೋರಿ ಕಂಪ್ಲೀಟ್ ಆಗಲ್ಲ. ಸಾಧನೆಗೆ ಛಲ ಮುಖ್ಯ, ಬಡತನ ಕಷ್ಟ ಯಾವುದೂ ಅಡ್ಡಿಯಲ್ಲ ಅನ್ನೋದನ್ನ ಕೆಲವರು ಸಾಬೀತು ಮಾಡ್ತಾನೆ ಬಂದಿದ್ದಾರೆ. ಅಂಥವರಲ್ಲಿ ಬೀದರ್ನ ಶಿವಾನಿ ಸ್ವಾಮಿ ಕೂಡ ಒಬ್ರು. ಸೋನಿ ವಾಹಿನಿಯಲ್ಲಿ ಪ್ರಸಾರ ಆಗೋ ಇಂಡಿಯನ್ ಐಡಲ್ ಸೀಸನ್ 14ಕ್ಕೂ ಶಿವಾನಿ ಆಯ್ಕೆಯಾಗಿದ್ರು. ಶಿವಾನಿ ಶಿವದಾಸ ಸ್ವಾಮಿಯವರ ಕುಟುಂಬಸ್ಥರೆಲ್ಲರೂ ಸಂಗೀತ ಕಲಾವಿದರು. ಹೀಗಾಗಿ ಇಡೀ ಕುಟುಂಬ ಸಂಗೀತದಿಂದಲೇ ಜೀವನ ನಡೆಸ್ತಾ ಇದೆ. ಶಿವಾನಿಗೆ ತಂದೆ ತಾಯಿ ಮೊದಲ ಗುರು. 3ನೇ ವರ್ಷದಲ್ಲಿದ್ದಾಗಲೇ ಶಿವಾನಿ ಹಾಡು ಹಾಡೋದನ್ನ ಕಲಿಯಲು ಶುರು ಮಾಡಿದ್ರು. ದೇಶದ ಖ್ಯಾತ ಸಿಂಗಿಂಗ್ ರಿಯಾಲಿಟಿ ಶೋ ಆಗಿರೋ ಇಂಡಿಯನ್ ಐಡಲ್ 14ರಲ್ಲಿ ಕರ್ನಾಟಕದ ಏಕೈಕ ಸ್ಪರ್ಧಾಳು ಆಗಿದ್ದ ಶಿವಾನಿ ಹಿಂದಿ ತೀರ್ಪುಗಾರರ ಮನ್ಸು ಗೆದ್ದಿದ್ರು. ವಿಶೇಷ ಅಂದ್ರೆ 13,000 ಸ್ಪರ್ಧಿಗಳು ಇಂಡಿಯನ್ ಐಡಲ್ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು. ಅವರಲ್ಲಿ 25 ಜನರನ್ನ ಟಿವಿಯ ಮೆಗಾ ಆಡಿಷನ್ಗೆ ಆಯ್ಕೆ ಮಾಡಲಾಗಿತ್ತು. ಅವರಲ್ಲಿ ಕರ್ನಾಟಕ ರಾಜ್ಯದ ಏಕೈಕ ಕಲಾವಿದೆ ಶಿವಾನಿ ಕೂಡ ಒಬ್ರು. ಆತ್ಮೀಯರೇ, ಶಿವಾನಿ ಜಿ ಕನ್ನಡದ ಸರಿಗಮಪ ಕಾರ್ಯಕ್ರಮಕ್ಕೆ ಬರ್ತಿರೋ ಇದೇ ಮೊದಲಲ್ಲ. 2020ರಲ್ಲಿ ನಡೆದ ಸರಿಗಮಪ ಸಂಗೀತ ಸ್ಪರ್ಧೆಯಲ್ಲೂ ಭಾಗವಹಿಸಿ ಬೆಳ್ಳಿ ಪದಕ ಗೆದ್ದಿದ್ದಲ್ಲದೆ ಹೈದರಾಬಾದ್ನಲ್ಲಿ ನಡೆದ ಪ್ರೈಡ್ ಆಫ್ ತೆಲಂಗಾಣ ಸ್ಪರ್ಧೆಯಲ್ಲಿಯೂ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಕಲ್ಯಾಣ ಕರ್ನಾಟಕ ಕಲಾವಿದರ ಒಕ್ಕೂಟ ಶಿವಾನಿ ಶಿವದಾಸರ ಸಂಗೀತ ಸೇವೆ ಗುರುತಿಸಿ ಕಳೆದ ವರ್ಷ ಬೀದರ್ನಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕಲ್ಯಾಣ ಕಲಾರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಒಟ್ನಲ್ಲಿ ಸಂಗೀತವನ್ನೇ ಉಸಿರಾಗಿಸಿಕೊಂಡವರಿಗೆ ಲಕ್ಷ ಲಕ್ಷ ಒಲಿದಿದೆ. ಇಷ್ಟು ದಿನ ಬಡತನದಲ್ಲೇ ಉಸಿರಾಡ್ತಾ ಇದ್ದವರಿಗೆ ಹೊಸ ಬದುಕು ಸಿಕ್ಕಂತಾಗಿದೆ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.